So guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ತುಂಬ ವಿಷಯಗಳಿದೆ ಮಾತಾಡೋದು. ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಈ ವಾರ ಕಳಪೆ ಚೈತ್ರ ಅವರು.
ಚೈತ್ರಕ್ಕ, ಚೈತ್ರ ಅವರು ನೀವು ಪಕ್ಷಪಾತಿ ಆದ್ರಿ ಅಂತ.
ಎಕ್ಸ್ಪೆಕ್ಟೆಡ್.
ಫೌಲ್ಗಳನ್ನ ನಾನು ಇದುವರೆಗೂ ಯಾವ ಆಟದಲ್ಲಿ ನೋಡಿಲ್ಲ, ಅಷ್ಟು ಫೌಲ್ಗಳನ್ನ ನಾನು ನೋಡಿದೆ.
ಹೌದು.
ಕುಣಿಯಕ್ ಬರ್ದಿದ್ದವ್ ನೆಲ ಡೊಂಕು ಅನ್ನಂಗೆ ಆಡಕ್ ಬರ್ದಿದ್ದವ್ರು ಉಸ್ತುವಾರಿಯಿಂದ ಸೋತೆ ಅಂತ ನಾನು ಹೇಳಲ್ಲ.
ಯಪ್ಪ.
ಮುಂದೆ ದಿನಗಳಲ್ಲಿ ಉಸ್ತುವಾರಿ ಆಗಿ ಬಂದ್ರೆ ನಿಮ್ಗೆ ಎರಡು ಕೈಯ ನಮ್ಮ ತಂಡ ಎಲ್ಲ ಮುಗಿತೀವಿ. ಆಡೋವರ್ಗೆ ನೆಮ್ಮದಿ ಕೊಡಿ.
ಖಂಡಿತ.
ಜನ ನೋಡ್ತಾರೆ ಟೀಮ್ ಮಾಡ್ಕೊಂಡ್ ಕಳಪೆ ಕೊಡುವಾಗ.
ಕಳಪೆ ಕೊಡಕ್ ಟಾರ್ಗೆಟ್ ಮಾಡಕ್ಕ ನೀ ನಮ್ ದೊಡ್ಡಪ್ಪನ ಮಗಳ, ಅತ್ತಿ ಮಗಳಲ್ಲ ಏನು.
ಕಳಪೆ ಬಂದು ಚೈತ್ರ. ಏ, ನಂಗೆ ಅಭ್ಯಾಸ ಆಗಿದೆ
ಚೆನ್ನಾಗಿದೆ.
ಎಲ್ಲರ ಮಾತು ಕೇಳು ಗುರು, ಸ್ವಲ್ಪ
ಈಗಂತೂ.
ಬಿಗ್ ಬಾಸ್ ರಾತ್ರಿ
ತಗ್ಗಿ ಬಗ್ಗಿ ನಡಿ.
ಯಶ್ ಬಾಸ್ ಸಾಂಗು ಚೆನ್ನಾಗಿದೆ ಗುರು.
9:30ಕ್ಕೆ.
ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಈ ವಾರದ ಕಳಪೆ ಚೈತ್ರ ಕುಂದಾಪುರ ಅವರು ಅಂತ. ಆ್ಯಂಡ್ ನಿಮ್ಮ ಪ್ರಕಾರ ಈ ವಾರದ ಉತ್ತಮ ಯಾರಿಗೂ ಹೋಗಬೇಕು ಅಂತ ಅನ್ಸುತ್ತೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇನ್ನೊಂದು ವಿಷಯ ಗೊತ್ತಾಗ್ತಿರೋದೇನಪ್ಪ ಅಂದರೆ, ಇಲ್ಲಿ ಈ ವಾರದ ಕ್ಯಾಪ್ಟನ್ ಆಗಿರುವಂಥದ್ದು, ಕ್ಯಾಪ್ಟನ್ ಕ್ವೀನ್ ಆಗಿರುವಂಥದ್ದು ಭವ್ಯಗೌಡ. ಆ್ಯಂಡ್ ಮತ್ತೆ ಮತ್ತೆ ಪ್ರೂವ್ ಮಾಡ್ತಿದ್ದಾರೆ ಯಾಕೆ ಇವ್ರನ್ನ ಎಲ್ಲರೂ ಕೂಡ ಟಾಸ್ಕ್ ಕ್ವೀನ್ ಅಂತ ಕರೀತಾರೆ ಅಂತ. ಸೀರಿಯಸ್ಲಿ ಟಾಸ್ಕ್ ಅಂತ ಬಂದರೆ ಈ ಬಿಗ್ ಬಾಸ್ ಮೇಲೆ ಎಲ್ಲರಿಗೂ ಟಕ್ಕರ್ ಕೊಡುವಂಥ ಹುಡುಗಿ ಗುರು. ಸಖತ್ತ ಟಾಸ್ಕ್ ಆಟ ಆಡ್ತಿದ್ದಾರೆ. ಟಾಸ್ಕ್ ಅಂತ ಬಂದರೆ ಭವ್ಯಗೌಡ ಅಂತ ನಾವು ಆರಾಮಾಗಿ ಹೇಳ್ಬೋದು, ಅದು ಕ್ಲಿಯರಾಗಿ ಗೊತ್ತಾಗ್ತದೆ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಫೈನಲ್ ರೌಂಡ್ ಇದ್ದಂಥದ್ದು ಯಾರು ಯಾರ ಮಧ್ಯೆ ಅಂದರೆ ಭವ್ಯಗೌಡ ಮತ್ತು ಐಶು. ಆ್ಯಂಡ್ ಇವರಿಬ್ಬರ ಮಧ್ಯ ತುಂಬ ವಿಷಯಗಳಾಗ್ತದೆ, ನಾವು ನೋಡಿದ್ದೀವಿ. ಇನ್ಫ್ಯಾಕ್ಟ್ ಅದೆಲ್ಲ ಆಗೋಂಥ ಅವಶ್ಯಕತೆ ಇರಲಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಒಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಷ್ಟೇ. ಅದು ದೊಡ್ಡದಾಗ್ತಾ ಮನಸ್ತಾಪಗಳು ಜಾಸ್ತಿ ಆಗ್ತಾ ಆಗ್ತಾ ಇಷ್ಟೆಲ್ಲ ಆಗ್ತದೆ. ಇಬ್ಬರೇನು ಕೆಟ್ಟೋರಲ್ಲ, ಬಟ್ ಇಬ್ಬರು ಕೂಡ ಕ್ಯಾರಿ ಮಾಡ್ತಾಯಿದ್ದಾರೆ. ಅದ್ರ ಬದಲು ಸ್ವಲ್ಪ ಮೆಚುರಿಟಿ ಯೋಚನೆ ಮಾಡಿ ಬೇಗ ಸಾಲ್ವ್ ಮಾಡಿಕೊಂಡ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಬಟ್ ಅದನ್ನು ಮಾಡ್ಕೊಳ್ಳೋಂಗೂ ಕೂಡ ಕಾಣಿಸ್ತಿಲ್ಲ. ಆ್ಯಂಡ್ ಇವರಿಬ್ಬರ ಮಧ್ಯೆ ತುಂಬ ಸಲ ಫೈಟ್ಗಳಾಗಿದೆ. ಜೊತೆಗೆ ಟಾಸ್ಕ್ ಅಂತ ಕೂಡ ಬಂದಾಗ ಪ್ರತಿ ಸಲ ಭವ್ಯಗೌಡವರೇ ಗೆದ್ದಿದ್ರು. ಆ್ಯಂಡ್ ಇವಾಗಲೂ ಕೂಡ ಭವ್ಯಗೌಡವರೇ ಗೆದ್ದಿದ್ದಾರೆ. ಚೆನ್ನಾಗಿದೆ ಗುರು. ಟಾಸ್ಕ್ ಕ್ವೀನ್, ಕ್ಯಾಪ್ಟನ್ ಕ್ವೀನ್ ಆಗಿದ್ದಾರೆ ಈಗ ಎರಡನೇ ಸಲ ಆಗಿರುವಂಥದ್ದು, ಕ್ರೇಜಿ. ಆ್ಯಂಡ್ ಇಲ್ಲಿಗೆ ಒಂದು ವಿಷಯ ಆ್ಯಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನೆನ್ನೆ ಲೈವ್ ಬಂದಾಗ ತುಂಬ ಜನ ಕಮೆಂಟ್ಗಳು ನೋಡ್ತಾ ಇದ್ದೆ. ಲೈಕ್ ಬಿಗ್ ಬಾಸ್ ಅಂದರೆ ಕೆಲವೊಬ್ರು ಜನ ಹೇಳ್ತಾರೆ ಪರ್ಸನಾಲಿಟಿ ಅಂತ, ಇನ್ನೂ ಸ್ವಲ್ಪ ಜನ ಹೇಳ್ತಾರೆ ಟಾಸ್ಕ್ಗಳಂತ. ಯಾವ ಸತ್ಯ? ಎರಡೂ ಸತ್ಯನೇ. ಅಂದರೆ ಒಂದು ಅರ್ಥ ಮಾಡ್ಕೋಬೇಕಾದ್ರೆ ಹೆಂಗೆ ಗೊತ್ತಾ, ನೀವು ಹೇಳೋದು ಸತ್ಯ ಇದೆ, ಅವ್ರು ಹೇಳೋದು ಸತ್ಯ ಇದೆ. ಆದರೆ ನೀವೇನು ಮಾಡ್ತಿದ್ದೀರಾ ಅಂದರೆ ನಿಮ್ಮ ಸ್ಪರ್ಧೆ ಯಾವುದು ಸ್ಟ್ರಾಂಗ್ ಇದ್ದಾರೆ ಅದನ್ನು ಮಾತ್ರ ನೀವು ಇಟ್ಕೊಂಡು ಮಾತಾಡ್ತೀರಾ. ಗೈಸ್, ಒಂದು ಅರ್ಥ ಮಾಡ್ಕೊಳ್ಳಿ, ಬಿಗ್ ಬಾಸ್ ಅನ್ನೋಂಥದ್ದು ಬರೀ ಪರ್ಸ್ನಾಲಿಟಿ ಅಲ್ಲ, ಬರೀ ಟಾಸ್ಕ್ ಅಲ್ಲ, ಟಾಸ್ಕ್ ಆ್ಯಂಡ್ ಪರ್ಸ್ನಾಲಿಟಿ. ಇದನ್ನು ನೀವು ಅರ್ಥ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಬ್ಸರ್ವ್ ಮಾಡಿ, ಒಂದು ವಾರದಲ್ಲಿ 4-5 ಸಲ ಅಥವಾ 4-5 ದಿನ ನಿಮಗೆ ಟಾಸ್ಕ್ಗಳಿರುತ್ತೆ. ಈ ಟಾಸ್ಕ್ ಅಂತ ಬಂದಾಗ ನೀವು ಯಾವ ಥರ ರಿಯಾಕ್ಟ್ ಮಾಡ್ತೀರಾ, ಯಾವ ಥರ ಚಾಲೆಂಜ್ ಕೊಡ್ತೀರಾ, ಜೊತೆಗೆ ನೀವು ಹೇಗೆ ಚಾಲೆಂಜ್ನ ತಗೋತೀರಾ, ಇದ್ರ ಜೊತೆಗೆ ನಿಮ್ಮ ಕ್ಯಾರೆಕ್ಟರ್ನ ತೋರಿಸ್ತಾ ಇರುತ್ತೆ. ನೀವು ಒಬ್ಬರು ನಿಮ್ಮನ್ನು ತುಳಿಬೇಕು ಅಂತ ಕಾಯ್ತಾ ಇರ್ತಾರೆ, ಅವ್ರನ್ನ ಏನೋ ಸೈಡ್ಗೆ ಹಾಕಿ ನೀವು ಹೆಂಗೆ ಕಮ್ಬ್ಯಾಕ್ ಮಾಡ್ತೀರಾ, ನೀವು ಹೆಂಗೆ ನಿಮ್ಮ ಕ್ಯಾರೆಕ್ಟರ್ನ ತೋರಿಸ್ತೀರೋದೇ ಈ ಟಾಸ್ಕು. ಸೊ ನೀವು ಒಂದು ವಾರ ಕಂಪ್ಲೀಟ್ 4 ದಿನ 5 ದಿನ ನಡೆಯುವಂಥ ಒಂದು ಟಾಸ್ಕ್ ಏನಿದೆ ಅದನ್ನು ಏನೂ ಅಲ್ಲ ಅನ್ನೋ ರೀತಿ ಮಾತಾಡಿದಾಗ ಚೆನ್ನಾಗಿರಲ್ಲ. ಇದ್ರ ಜೊತೆಗೆ ಪರ್ಸ್ನಾಲಿಟಿ ಅಂತ ಬಂದಾಗಲೂ ಅಷ್ಟೇ, ಪರ್ಸ್ನಾಲಿಟಿ ತುಂಬ ಇಂಪಾರ್ಟೆಂಟು. ಆದರೆ ಬಿಗ್ ಬಾಸ್ ಮನೇಲಿ ಪರ್ಸ್ನಾಲಿಟಿನೇ ತುಂಬ ಇಂಪಾರ್ಟೆಂಟ್ ಆಗಿದೆಯಾ ಅಂದರೆ ಎಲ್ಲಿ ಗುರು, ಈ ಬಿಗ್ ಬಾಸ್ ಮನೇಲಿ ನಿಜವಾಗ್ಲೂ ಪರ್ಸ್ನಾಲಿಟಿನ ಇಟ್ಕೊಂಡು ಆಡಿದಂಥ ವ್ಯಕ್ತಿ ಯಾರಪ್ಪ ಅಂದರೆ ಧರ್ಮ ಕೀರ್ತಿರಾಜು. ಸೊ ಅವ್ರ ಪರ್ಸ್ನಾಲಿಟಿ ಲೆವೆಲ್ಗೆ ಯಾರು ಕೂಡ ಮ್ಯಾಚೇ ಆಗಲ್ಲ. ಆ ವ್ಯಕ್ತಿ ಯಾವಾಗ ಹೋದ್ರು ಅಂತ ನಿಮಗೆ ಗೊತ್ತಿದೆ. ಸೊ ಎಲ್ಲಿ ಬಂತು ಇಲ್ಲಿ ಬೆಲೆ ಪರ್ಸ್ನಾಲಿಟಿಗೆ? ಸೊ ಇಲ್ಲಿ ಡ್ರಾಮಾ ಮಾಡೋರಿಗೆ, ನಾಟಕ ಮಾಡೋರಿಗೆ, ಸುಮ್ಮನೆ ಕಿರ್ಚಾಡೋರಿಗೆ ಎಲ್ಲದಕ್ಕೂ ಕೂಡ ಬೆಲೆ ಇದೆ. ಆದರೆ ನಿಜವಾದ ಪರ್ಸ್ನಾಲಿಟಿ ಇಟ್ಕೊಂಡು ಯಾವುದಕ್ಕೂ ತಯಾರಿಸ್ಕೊಳ್ದಂಗೆ ತಮ್ಮ ಕೆಲಸ ತಾವು ಮಾಡ್ಕೊಂಡು ಹೋಗೋರಿಗೆ ಬೆಲೆ ಸಿಕ್ಕಿದೆ ಅಂತ ಕ್ವಶನ್ ಮಾಡ್ಕೊಂಡ್ರೆ ನಿಮ್ಗೆ ಎಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ. ಇದನ್ನು ಕೂಡ ತಲೆಯಿಟ್ಕೊಳ್ಳಿ. ಆ್ಯಂಡ್ ಒಂದು ಹೇಳ್ತೀನಿ, ಎಲ್ಲ ನಮ್ಮವರೇ, ಯಾವುದೇ ಹೇಟ್ ಬೇಡ. ಟಾಸ್ಕ್ ಚೆನ್ನಾಗಿ ಮಾಡ್ತಾರಾ ಅವ್ರಿಗೂ ಸಪೋರ್ಟ್ ಮಾಡಿ, ಪರ್ಸನಾಲಿಟಿ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅವ್ರಿಗೂ ಸಪೋರ್ಟ್ ಮಾಡಿ ಅಷ್ಟೇ. ನೀವು ಹೋಗ್ಬಿಟ್ಟು ನಿಮ್ಮ ಸ್ಪರ್ಧೆನ ಮೇಲೆ ಎತ್ತಬೇಕು ಅಂದ್ಬಿಟ್ಟು ಇನ್ನೊಬ್ಬ ಸ್ಪರ್ಧೆನ ಕೆಳಗಡೆ ತುಣಿಯೋದಿದೆಯಲ್ಲ, ಅಲ್ಲಿ ಕ್ಯಾರೆಕ್ಟರ್ ಗೊತ್ತಾಗುತ್ತೆ ನಿಮ್ಮ ಕ್ಯಾರೆಕ್ಟರ್ಗಳು. ಸೊ ಆಗ ಕೆಲಸ ಯಾರೂ ಮಾಡಬೇಡಿ, ಓಕೆನಾ? ಏನಕ್ಕೆ ಅಂದರೆ ಎಲ್ಲ ನಮ್ಮವರು, ಜೊತೆಗೆ ಇದು 3-4 ತಿಂಗಳು ಶೋ ಅಷ್ಟೇ, ಹಾಗಾಗಿ ಓಕೆನಾ? ಇದನ್ನು ಬಿಟ್ಟು ಇನ್ನು ಪ್ರೋಮೋ ವಿಷಯಕ್ಕೆ ಬರೋಣ. ಈಗ ಪ್ರೋಮೋದ ಕೆಲವು ವಿಷಯಗಳಿದೆ, ಅದ್ರ ತಕ್ಕಂತೆ ಮಾತಾಡ್ತಾ ಹೋಗೋಣ ಬನ್ನಿ.
ಈ ವಾರ ಕಳಪೆ
ಚೈತ್ರ ಅವರು.
ಚೈತ್ರ ಅವರು ನೀವು
ಆ್ಯಂಡ್ ಎಲ್ಲರದ್ದು ಕೂಡ ಅವ್ರದ್ದೇ ಬರ್ತದೆ, ಅದರಲ್ಲೂ ಕೂಡ ಅವರ ಟೀಮ್ ಯಾರ್ಯಾರು ಕೊಟ್ಟಿದ್ದಾರೆ ಅಂತ ಕಾದು ನೋಡಬೇಕಾಗುತ್ತೆ. ಬಟ್ ಆಪೋಸಿಟ್ ಟೀಮ್ ಅವರೆಲ್ಲರೂ ಕೂಡ ಚೈತ್ರ ಕುಂದಾಪುರ ಅವ್ರಿಗೆ ಕೊಡ್ತಿರೋದು ಕ್ಲಿಯರಾಗಿ ಗೊತ್ತಾಗ್ತದೆ.
ಪಕ್ಷಪಾತಿ ಆದ್ರಿ ಅಂತ.
ಖಂಡಿತವಾಗ್ಲೂ ಈಗ ಮೋಕ್ಷ ಹೇಳ್ತಿರೋದು ಸತ್ಯ ಇದೆ. ಆ್ಯಂಡ್ ಇಲ್ಲಿ ನಮ್ಮ ಚೈತ್ರ ಕುಂದಾಪುರ ಕೂಡ ಗೊತ್ತಿದೆ ಈ ವಾರ ಪಕ್ಕ ನಾನೇ ಕಳಪೆ ಅಂತ, ಆದರೂ ಇಷ್ಟೊಂದು ರಿಯಾಕ್ಷನ್ ಕೊಡ್ತಾರಲ್ಲ ಅಂತ ಅನಿಸುತ್ತೆ.
ನಾನು ಇದುವರೆಗೂ ಯಾವ ಆಟದಲ್ಲಿ ನೋಡಿಲ್ಲ, ಅಷ್ಟು ಫೌಲ್ಗಳನ್ನ ನಾನು ನೋಡಿದೆ.
ಕುಣಿಯಕ್
ಹೌದು ಗುರು, ಇದಂತೂ ಪಕ್ಕ. ಧನುವಣ್ಣ ಏನು ಹೇಳ್ತಿದ್ರೆ ಅದು 100ಕ್ಕೆ 100 ಸತ್ಯ. ಯಾವಾಗಲೂ ಕೂಡ ನಮಗೆ ಫೋನ್ ಅಂತ ಬಂದಾಗ ಓಕೆ ಬಿಡು ಗುರು ಅಂತ ಅನಿಸಿದ್ದು, ಆದರೆ ಈ ಗೇಮಲ್ಲಿ ಯಾವ ಲೆವೆಲ್ ಇರಿಟೇಟಿಂಗ್ ಆಯಿತು ಅಂದರೆ ಏನು ಮಾಡು ಫೋಲ್ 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 ಅಂದರೆ ಏನಾಗುತ್ತೆ ಗೊತ್ತಾ, ಆಟ ಆಡೋರಿಗೆ ತುಂಬ ಇರಿಟೇಟ್ ಆಗಿ ಸ್ಟಾರ್ಟ್ ಆಗುತ್ತೆ. ಇನ್ಫ್ಯಾಕ್ಟ್ ಧನುವಣ್ಣ ಪಾಪ ಸುಮ್ಮನೆ ಇದ್ದ ವ್ಯಕ್ತಿ, ಬೇರೆಯವರಾಗಿದ್ರೆ ಇನ್ನೇನಾಗ್ತದೋ ಗೊತ್ತಿಲ್ಲ, ಓಕೆನಾ? ಧನುವಣ್ಣ ತುಂಬ ತಾಳ್ಮೆ ತೋರಿಸೋರು ಅಲ್ಲಿ ಅಂತಲೇ ಹೇಳ್ಬೋದು. ಅಲ್ಲಿ ಅವ್ರ ಕ್ಯಾರೆಕ್ಟರ್ ಕೂಡ ಗೊತ್ತಾಗುತ್ತೆ. ಸೊ ಅದನ್ನೇ ಹೇಳುವಂಥದ್ದು, ಗೇಮಲ್ಲಿ ನಿಮ್ಮ ಕ್ಯಾರೆಕ್ಟರ್ ಗೊತ್ತಾಗುತ್ತೆ, ಪರ್ಸನಾಲಿಟಿ ಗೊತ್ತಾಗುತ್ತೆ ಅನ್ನೋದು ಇದಕ್ಕೇ. ಸೊ ಹಾಗಾಗಿ ಟಾಸ್ಕ್ ಕೂಡ ಇಂಪಾರ್ಟೆಂಟೇ ಮೇನಾಗಿ. ಆ್ಯಂಡ್ ಇಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗ್ತದೆ, ಎಲ್ಲರೂ ಕೂಡ ಇವ್ರಿಗೆ ಕೊಡ್ತಿದ್ದಾರೆ. ಜೊತೆಗೆ ಕಾರಣಗಳು ಕೂಡ ವ್ಯಾಲಿಡ್ ಇದೆ, ಟಾರ್ಗೆಟ್ ಅಂತ ಅನಿಸ್ತಿಲ್ಲ.
ಬರ್ದಿದ್ದವ್ ನೆಲ ಡೊಂಕು ಅನ್ನಂಗೆ ಆಡಕ್ ಬರ್ದಿದ್ದವ್ರು ಉಸ್ತುವಾರಿಯಿಂದ ಸೋತೆ ಅಂತ ನಾನು ಹೇಳದ್.
ಖಂಡಿತವಾಗ್ಲೂ ಉಸ್ತುವಾರಿಯಿಂದನೇ ಆಪೋಸಿಟ್ ಟೀಮ್ ಅವರು ಸೋಲ್ತಾ ಇದ್ದಂಥದ್ದು, ಇದು 100ಕ್ಕೆ 100 ಸತ್ಯ ಗುರು. ಉಸ್ತುವಾರಿಯಿಂದನೇ ಆಗಿದ್ದಂಥದ್ದು ಇದು. ಯಾರು ನೆನೋ ಕುಣಿಲಾರ್ದು ನೆಲ ಡೊಂಕೊಂತೇನಿಲ್ಲ, ತುಂಬ ಅಚ್ಚುಕಟ್ಟಾಗಿ ಎಫರ್ಟ್ ಆಗ್ತಾಯಿದ್ರು. ಅವ್ರ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಚೆನ್ನಾಗಿ ಗೇಮ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ನೀವು ನೋಡಿದ್ರೆ ಎಷ್ಟೋ ಸಲ ಫೋಲ್ಗಳು ಇರಲೇ ಇಲ್ಲ. ಹನುಮಂತಣ್ಣ ಬರೀ ಜಸ್ಟ್ ಆ ಲೈನ್ ತುಣಿದ್ದು ಆಚೆ ಹೋಗಿರೋ ರೀತಿ ಫೋಲ್ಗಳು ಕೊಡ್ತಾರೆ, ಅಲ್ಲೇ ಟೈಮ್ ಇದು ಮಾಡಿಸ್ತಾರೆ. ಮತ್ತು ಧನುವಣ್ಣಂದು ಅಷ್ಟೇ ಕತೆ. ಸೊ ಇಷ್ಟೆಲ್ಲ ಫೋಲ್ಗಳು ಕೊಟ್ಟರು ಕೂಡ ಮತ್ತೆ ಕಮ್ ಬ್ಯಾಕ್ ಮಾಡಿ ಗೆಲ್ಲುತ್ತೆ ಈ ಟೀಮು. ಅಲ್ಲಿ ಇವ್ರ ಕ್ಯಾರೆಕ್ಟರ್ ಗೊತ್ತಾಯಿತು, ನಾವು ಫೈಟ್ ಬಿಡಲ್ಲ ಗುರು ಅಂತ. ಸೊ ಇದೇ ತುಂಬ ಇಂಪಾರ್ಟೆಂಟ್ ಆಗುವಂಥದ್ದು. ಆ್ಯಂಡ್ ಇಲ್ಲಿ ಕ್ಲಿಯರ್ ಆಗಿ ಇವರ ಪಾಯಿಂಟ್ಗಳು ಚೆನ್ನಾಗಿದೆ. ಬಟ್ ಇಲ್ಲಿ ಚೈತ್ರ ಕುಂದಾಪುರ ಅವ್ರು ಏನು ಹೇಳ್ತಿದ್ದಾರೆ ಅದು ವ್ಯಾಲಿಡ್ ಇಲ್ಲ ಗುರು.
ಮುಂದೆ ದಿನಗಳಲ್ಲಿ ಉಸ್ತುವಾರಿ ಆಗಿ ಬಂದ್ರೆ ನಿಮ್ಗೆ ಎರಡು ಕೈಯ ನಮ್ಮ ತಂಡ ಎಲ್ಲ ಮುಗಿತೀವಿ. ಆಡೋವರ್ಗೆ ನೆಮ್ಮದಿ ಕೊಡಿ.
ಖಂಡಿತವಾಗ್ಲೂ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ನೆಮ್ಮದಿ ಅನ್ನೋದು ಇಂಪಾರ್ಟೆಂಟ್. ನೀವು ಲಾಸ್ಟ್ ಗೇಮ್ನ ಅಬ್ಸರ್ವ್ ಮಾಡಿ, ತ್ರಿವಿಕ್ರಮ್ ಮತ್ತು ರಜತ್ ಅವರು ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಫೋಲ್ಗಳಾಗ್ತಿತ್ತು. ಗಲಾಟೆ ಮಾಡ್ತೀನಿ ಅಂದರೆ ತುಂಬ ದೊಡ್ಡದಾಗಿ ಗಲಾಟೆ ಮಾಡ್ಬೋದಾಗಿತ್ತು, ಆ ಗೇಮ್ನ ರದ್ದು ಮಾಡೋ ರೀತಿ ಕೂಡ ಮಾಡ್ಬೋದಾಗಿತ್ತು. ಆ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಇಲ್ಲ. ಅಂದರೆ ಒಂದು ನೆಮ್ಮದಿಯಾಗಿ ಆಟ ಆಡಿದ್ರೆ ಏನು ಅನ್ಸುತ್ತೆ ಅಂದರೆ ನೆಮ್ಮದಿಯಾಗಿ ಮಲ್ಕೋಬೋದು, ನೆಮ್ಮದಿಯಾಗಿ ಫೀಲ್ ಕೊಡುತ್ತೆ. ಈ ಥರ ಇರಿಟೇಷನ್ ಮಾಡಿ ದೊಡ್ಡ ಗಲಾಟೆ ಮಾಡಿ ಅದ್ರಲ್ಲಿ ಅರ್ಥನೇ ಇಲ್ದಂಗೆ ಮಾಡ್ಬಿಟ್ಟಾಗ ಏನಾಗುತ್ತೆ ಅಂದರೆ ವೇಸ್ಟ್ ಅಂತ ಅನಿಸುತ್ತೆ. ಆ್ಯಂಡ್ ಎಲ್ಲರಿಗೂ ಕೂಡ ನೆಮ್ಮದಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿದೆ ನಮ್ಮ ಜೀವನಗಳಲ್ಲಿ. ಆ ನೆಮ್ಮದಿನ ಹಾಳು ಮಾಡ್ತಿದ್ದು ಯಾರಪ್ಪ ಅಂದರೆ ಚೈತ್ರ ಕುಂದಾಪುರ ಅವರು, ಅವರ ಉಸ್ತುವಾರಿಯಿಂದ. ಅದು ಕೂಡ ಸುಮ್ಮನೆ ಫೇಕಾಗಿ ಸುಳ್ಳುಗಳು ಹೇಳಿ ಮೋಸ ಮಾಡಿದ್ರು. ಹಾಗಾಗಿ ರಜತ್ ಹೇಳ್ತಿರುವಂಥ ಪಾಯಿಂಟ್ ಸಖತ್ತಾಗಿದೆ.
ನೋಡ್ತಾರೆ ಟೀಮ್ ಮಾಡ್ಕೊಂಡ್ ಕಳಪೆ ಕೊಡುವಾಗ.
ಕಳಪೆ ಕೊಡಕ್ ಟಾರ್ಗೆಟ್
ಆ್ಯಂಡ್ ಇಲ್ಲಿ ಹೇಳ್ತಿದ್ದಾರೆ ಟೀಮ್ ಮಾಡ್ಕೊಂಡು ಕಳಪೆ ಕೊಡೋವಂಥದ್ದಂತ. ಬಟ್ ಇಲ್ಲಿ ಐಶು ಹೇಳ್ತಿರೋಂಥದ್ದು ಇವ್ರು ಕಳಪೆ ಇದನ್ನು ಟೀಮ್ ಮಾಡಿಕೊಂಡು ಟಾರ್ಗೆಟ್ ಮಾಡಿ ನಾಮಿನೇಷನ್ ಮಾಡಿ ಅಂತ ಹೇಳಿದ್ರು ಅಂದ್ಬಿಟ್ಟು ಇವ್ರು ಮಾಡಿದ್ದಾರೆ. ಯಾರು ನಂಬೋದು ಯಾರನ್ನ ಬಿಡೋದು ಗುರು. ಆ್ಯಂಡ್ ನಾಳೆ ಎಲ್ಲದೂ ಕೂಡ ಉತ್ತರ ಸಿಗುತ್ತೆ. ಚೈತ್ರ ಕುಂದಾಪುರ ಅವರು ಸುಳ್ಳು ಹೇಳಿದಾರಾ ಅಥವಾ ಐಶು ಸುಳ್ಳು ಹೇಳಿದಾರಾ ಕಾದ್ ನೋಡೋಣ. ಆ್ಯಂಡ್ ಇಲ್ಲಿ ಹನುಮಂತಣ್ಣಂಗೆ ಹೇಳ್ತಿರೋಂಥದ್ದು. ಬಟ್ ನನಗೆ ಪರ್ಸನಲ್ ಅನ್ಸುವಂಥದ್ದು ಹನುಮಂತಣ್ಣ ಕೊಡುವಂಥ ಕಾರಣಗಳು ಅಷ್ಟು ಚೆನ್ನಾಗಿರಲ್ಲ. ಬಟ್ ಇಲ್ಲಿ ಹೆಂಗೆ ಕಾರಣ ಕೊಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಮತ್ತೆ ಮತ್ತೆ ಅವ್ರನ್ನ ಕೊಟ್ಟಾಗ ಅವ್ರಿಗೆ ಅನ್ಸೋದು ಸತ್ಯನೇ. ಆದರೆ ಈ ಸಲ ಟಾರ್ಗೆಟ್ ನಾಮಿನೇಷನ್ ಅಂತ ಅನ್ಸಲ್ಲ. ಬೇರೆ ಸಲ ಏನು ಅನ್ಸಿತ್ತು ಅಂದರೆ ಗುರು ಯಾಕೋ ಇದು ಟಾರ್ಗೆಟ್ ನಾಮಿನೇಷನ್ ಅವ್ರು ಮಾತಾಡಿದ್ರಲ್ಲ ಗೊತ್ತಿಲ್ಲ, ಬಟ್ ಟಾರ್ಗೆಟ್ ನಾಮಿನೇಷನ್ ಅಥವಾ ಈಸಿ ಟಾರ್ಗೆಟ್ ಅಂತ ಅನ್ಸಿದೆ ಅಂತ ಅನಿಸಿತ್ತು. ಆದರೆ ಇವಾಗ ವ್ಯಾಲೆಟ್ ಪಾಯಿಂಟ್ಗಳ ಜೊತೆ ಕರೆಕ್ಟಾಗಿ ಕಳಪೆ ಕೊಡ್ತಾ ಇದ್ದಾರೆ, ಅದು ನೈಸ್. ಯಾಕಂದರೆ ಓವರಾಲ್ ಆಗಿ ಅಂದರೆ ಉಸ್ತುವಾರಿ ಮಾಡಿದಂಥ ರೀತಿ ಆಗ್ಬೋದು, ಆಟ ಆಡಿದಂಥ ರೀತಿ ಆಗ್ಬೋದು, ಒಂದು ಪರ್ಸನಾಲಿಟಿ ಅಂತ ಬಂದಾಗ ಆಗ್ಬೋದು, ಎಲ್ಲದರಲ್ಲೂ ಕೂಡ ಎಡ್ವರ್ಟ್ ಮಾಡಿದ್ದಾರೆ. ಒಂದು ಟೀಮ್ ಸೋಲೋಕ್ಕೂ ಕೂಡ ಇವರೇ ಕಾರಣ ಆಗ್ತಾರೆ, ಆಪೋಸಿಟ್ ಟೀಮ್ ಅವರು ಅಂದರೆ ಮೋಸದಿಂದ. ಜೊತೆಗೆ ಈ ಕಡೆ ಟೀಮ್ ಅಂತ ಬಂದಾಗ ಇವ್ರ ಟೀಮ್ನು ಕೂಡ ಇವರೇ ಸೋಲಿಸ್ತಾರೆ. ಹಾಗಾಗಿ ಈ ಸಲ ಡಿಸರ್ವ್ ಕಳಪೆ ನಮ್ಮ ಚೈತ್ರ ಅವರು.
ಮಾಡಕ್ಕ ನೀ ನಮ್ ದೊಡ್ಡಪ್ಪನ ಮಗಳ,
ದೊಡ್ಡಪ್ಪನ ಮಗಳಾದರೆ ಅತ್ತೆ ಮಗಳಾದರೆ ಇದು ಕಳಪೆ ಇದೇನು ಕಳಪೆ ಟಾರ್ಗೆಟ್ ಮಾಡ್ತಾರಾ ಏನೋಪ್ಪ ಹನುಮಂತಣ್ಣ, ಏನಣ್ಣ ಹೇಳ್ತಿದ್ಯಾ?
ಅತ್ತಿ ಮಗಳಲ್ಲ ಏನು.
ಕಳಪೆ ಬಂದು ಚೈತ್ರ.
ಆ್ಯಂಡ್ ಇಲ್ಲಿ ಭವ್ಯಗೌಡರು ಕೂಡ ಕಳಪೆ ಅವ್ರಿಗೆ ಕೊಟ್ಟಿರುವಂಥದ್ದಿದೆ. ಹನುಮಂತಣ್ಣ ಎಲ್ಲದರಲ್ಲೂ ಸಖತ್ ಗುರು ನಮ್ಮ ಹನುಮಂತಣ್ಣ ಒಟ್ಟಿನಲ್ಲಿ. ಬಟ್ ಈ ರೀಸನ್ ಕೊಡಬೇಕಾದ್ರೆ ಇನ್ನೂ ಬೆಟರ್ ಆಗಿರಬೇಕಾಗುತ್ತೆ. ನೋಡೋಣ, ಮುಂದೆ ಇಂಪ್ರೂವ್ ಮಾಡಿಕೊಂಡ್ರೆ ಒಳ್ಳೇದು. ಆ್ಯಂಡ್ ಭವ್ಯಗೌಡರು ಕೂಡ ಅದೇ ಕೊಟ್ಟಿದ್ದಾರೆ.
ಅಭ್ಯಾಸ ಆಗಿದೆ ಈಗಂತೂ.
ಇನ್ನೇನು ಗುರು, ಹೊಸಿ ಸಲ ಆಯಿತು ಗುರು ಕಳಪೆ ಇವ್ರಿಗೆ.
ಕೇಳು ಗುರು ಸ್ವಲ್ಪ
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಆ್ಯಂಡ್ ನನಗೆ ರಜತಲ್ಲಿ ಇಷ್ಟ ಆಗೋದೇನೆಂದರೆ ಇದೆ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಇದೆ. ಆ್ಯಂಡ್ ತುಂಬ ಚೆನ್ನಾಗಿ ಸಾಂಗ್ಗಳು ಆಡಿ ಚೆನ್ನಾಗಿ ಒಂದು ರೀತಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಬಟ್ ಅವ್ರು ಒಂದು ಸ್ವಲ್ಪ ಮಾತ್ರ ಇಡ್ತಾ ಇಟ್ಕೊಂಡ್ರೆ ಸಖತ್ ಪ್ಲೇಯರ್ ಗುರು ನನ್ನ ಪ್ರಕಾರ. ಏನಾಗುತ್ತೆ ಅಂತ ಕಾದು ನೋಡಬೇಕು. ಒಟ್ಟಿನಲ್ಲಿ ಆಟ ಬದಲಾಗ್ತದೆ, ಎಲ್ಲರ ಮುಖವಾಡಗಳು ಕೂಡ ಕಳಿಸಿ ಬೀಳ್ತಾ ಇದೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ಇವತ್ತಿನ ಎಪಿಸೋಡ್ ನಾನು ಮಾತಾಡ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ಯಾವ್ದಾದ್ರು ಪಾಯಿಂಟ್ಗಳನ್ನ ನೀವು ಹೇಳ್ಬೇಕು ಅಂದ್ರೆ ಹೇಳಿ ನೋಡೋಣ. ಪಾಯಿಂಟ್ಗಳು ಮಾಡ್ಕೋತೀನಿ, ಅದ್ರ ಬಗ್ಗೆ ಡೀಟೇಲಾಗಿ ಮಾತಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಪಾಯಿಂಟ್ ಆ್ಯಡ್ ಮಾಡ್ಕೋಬೋದು ನೀಟಾಗಿ. ಸೊ ನಿಮ್ಗೆ ಅನಿಸ್ತು ಆ್ಯಂಡ್ ಈ ಪ್ರೋಮೋ ನೋಡಿ ನಿಮ್ಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.